ನಮಸ್ಕಾರ ಎಲ್ರಿಗೂ, Kaasiddore Bossu ಅನ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮಗೆ. ಇದು ನನ್ನ ಮೊದಲನೇ video stock market related. So ಈ ವಿಡಿಯೋದಲ್ಲಿ ಏನು ಡಿಸ್ಕಸ್ ಮಾಡಬೇಕು ಅಂತಿದ್ದೀನಿ ಅಂದರೆ, ನಾನು ಸರಳವಾಗಿ ಒಂದು ಸ್ಟ್ರಾಟಜಿ ನಾವು ಟ್ರೇಡ್ ಮಾಡೋಕ್ಕೆ ಏನು ಮಾಡ್ಬೋದು ಅಂತ. ಸೊ ಯೂಶ್ವಲಿ ಏನಾಗುತ್ತೆ, ರಿಟೇಲ್ ಟ್ರೇಡರ್ಸ್ಗೆ ಯಾರೋ ಯಾರೋ ಹೇಳಿರ್ತಾರೆ ಈ ಸ್ಟಾಕ್ ತೊಗೊಳ್ಳಿ ಅಂತ, ತಗೊಬಿಟ್ಟಿರ್ತಾರೆ. ಆದರೆ ಅದು ತಗೊಂಡಿದ್ದ ಪ್ರೈಸ್ ಸರಿನಾ ಸರಿ ಇಲ್ವಾ ಏನು ಗೊತ್ತಿರಲ್ಲ. ಹಾಗಿದ್ದಾಗ ಏನಾಗುತ್ತೆ, ಭಾಳ ಸಲ ನಿಮ್ಮದು ಸ್ಟಾಕ್ ಪ್ರೈಸು ನೀವು ತೊಗೊಂಡಿದ್ದ ತಕ್ಷಣ ಒಂದು ಸ್ವಲ್ಪ ದಿನ ಆದಮೇಲೆ ಕೆಳಗೆ ಹೋಗ್ಬಿಡ್ಬೋದು. ನೀವು ಮಾರಬೇಕಾ ಇಲ್ವಾ ಗೊತ್ತಿರಲ್ಲ, ಮತ್ತು ಮೇಲೆ ಬರುತ್ತೆ ಮೇಲೆ ಬರುತ್ತೆ ಅಂತ ಕಾಯ್ತಾ ಇರ್ತೀರ. ಈಗ ಇಲ್ಲೇ ನೋಡಿ, ಈಗ ಸದ್ಯಕ್ಕೆ ಇದನ್ನೆಲ್ಲನೂ ಆಫ್ ಮಾಡ್ತೀನಿ. ಈಗ ಇದೇ ಸ್ಟಾಕ್ ನೋಡಿ, ಈಗ ಯಾರಾದರೂ ನಿಮಗೆ ಇಲ್ಲಿ ತಗೊಳ್ಳಿ ಅಂತ ಹೇಳಿರ್ತಾರೆ, 1133 ಅಂತ. ಸೊ ಇಲ್ಲಿ ತಗೊಂಡಿರ್ತೀರಿ ಮೇಲೋಗುತ್ತೆ ಅಂತ. ಈ ಪ್ರೈಸ್ಗಿನ್ನ ಅದು ಬಂದೇ ಇಲ್ಲ. ಹತ್ತತ್ರ ಹೋದ ವರ್ಷ ಸೆಪ್ಟೆಂಬರಿಂದ ಅದ್ರ ಕೆಳಗೇನೇ ಇದೆ. ಹೀಗಿದ್ದಾಗ ನೀವು ಅದು ಬರುತ್ತೆ ಬರುತ್ತೆ ಅಂತ ಕಾಯ್ಕೊಂಡಿರ್ತೀರಿ, ಬಟ್ ಅದು ಬರ್ಬೋದು ಅಥವಾ ಬರ್ದೇನೂ ಇರ್ಬೋದು. ಕೆಲವು ಸಲ ವರ್ಷಾನುಗಟ್ಟಲೆ ನಾವು ತೊಗೊಂಡಿದ್ದ ಪ್ರೈಸಿಗೆ ಬರಲ್ಲ. ಆವಾಗ ನೀವು ಲಾಸ್ ಬುಕ್ ಮಾಡಿ ಲಾಸ್ ಬುಕ್ ಮಾಡೋಕ್ಕೂ ಆಗದೆ ನಿಮ್ಮ ಕ್ಯಾಪಿಟಲ್ ಕೂಡ ಅದರಲ್ಲಿ ಸ್ಟಕ್ ಆಗಿರುತ್ತೆ. ಸೊ ಆದ್ದರಿಂದ ಟ್ರೇಡಿಂಗಲ್ಲಿ ಯಾವಾಗ್ಲೂ ಎಂಟ್ರಿ ಎಕ್ಸಿಟ್ ಎರಡೂ ಗೊತ್ತಿರಬೇಕು. ಎಂಟ್ರಿಗಿಂತ ಎಕ್ಸಿಟ್ ಗೊತ್ತಿರಬೇಕು. ನೀವು ಯಾಕೆ ಎಂಟ್ರಿ ಆಗ್ತಿದ್ದೀನಿ ಅನ್ನೋದಕ್ಕಿಂತ ಎಲ್ಲಿ ಎಕ್ಸಿಟ್ ಮಾಡ್ತೀನಿ ಅಥವಾ ಹೇಗೆ ಅದನ್ನು ಯಾವಾಗ ಕ್ಲೋಸ್ ಮಾಡ್ತೀನಿ ಅನ್ನೋದು. ಸೊ ಅದಕ್ಕೊಂದು ಸಿಂಪಲ್ ಸ್ಟ್ರಾಟಜಿ ಇದೆ, ಅದನ್ನು ಡಿಸ್ಕಸ್ ಮಾಡೋಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೆ ಫಸ್ಟ್ ಏನು ಬೇಕಂದರೆ, ಇದೊಂದು ಟ್ರೇಡಿಂಗ್ ವ್ಯೂ ಅಂತ ಒಂದು ವೆಬ್ಸೈಟು. ಸೊ ಈ ಟ್ರೇಡಿಂಗ್ ವ್ಯೂ ಅಲ್ಲಿ ಒಂದಷ್ಟು ಫ್ರೀ ಐಟಮ್ಸ್ ಇದೆ, ಇನ್ನೊಂದಷ್ಟು ಬೇಕಿದ್ರೆ ನೀವು ಇನ್ನೂ ಎಕ್ಸ್ಟ್ರಾ ಫೀಚರ್ಸ್ ಬೇಕು ಅಂದರೆ ಬೇರೆ ಬೇರೆ ಪ್ಲ್ಯಾನ್ಗಳು ಇದೆ. ಬಟ್ ಸದ್ಯಕ್ಕೆ ನಾವು ಫ್ರೀ ಇದರಲ್ಲಿ ಏನು ಸಿಗುತ್ತೆ ಅದನ್ನು ಮಾತ್ರ ನೋಡೋಣ. ಸೊ ಇಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ, ಇದು ನೀವು ಸೂಪರ್ ಚಾರ್ಟ್ಸ್ ಅಂತ ಇರುತ್ತೆ ಟ್ರೇಡಿಂಗ್ ವ್ಯೂ ವೆಬ್ಸೈಟ್ಗೆ ಹೋಗಿ ಟ್ರೇಡಿಂಗ್ ವ್ಯೂ ಅಂತ ಕೊಟ್ಟರೆ ಇಲ್ಲಿ ಪ್ರಾಡಕ್ಟ್ ಸೂಪರ್ ಚಾರ್ಟ್ಸ್ ಅಂತ ಇರುತ್ತೆ.
ಈ ಥರ ನಿಮಗೆ ಚಾರ್ಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಟೈಮ್ ಫ್ರೇಮ್ 1 ಅವರ್ ಇದು ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ಚೆಕ್ ಮಾಡಿದರೆ 1 ಸೆಕೆಂಡಿಂದ ಹಿಡಿದು 12 ಮಂತ್ಸ್ ತನಕನೂ ಸಿಗುತ್ತೆ. ಸೊ ಸದ್ಯಕ್ಕೆ ನಾನಿದು ಡೈಲಿ ಟೈಮ್ ಫ್ರೇಮ್ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಯೂಶ್ವಲಿ ಈಗ ಈ ವಿಡಿಯೋ ನೀವು ತಮ್ಮನೇಲಿ ನೋಡಿದರೆ EMA based trading strategy ಅಂತ. ಏನು EMA ಅಂದರೆ? EMA ಅಂದರೆ ಎಕ್ಸ್ಪೊನೆನ್ಷಿಯಲ್ ಬೇಸ್ಡ್ ಮೂವಿಂಗ್ ಆ್ಯಾವ್ರೇಜ್ ಅಂತ. ಅಂದರೆ ನಿಮ್ಮ ಈಗ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಒಟ್ಟು ಎಷ್ಟು ಕ್ಯಾಂಡಲ್ ಇದ್ದಾವೆ? ಇಲ್ಲಿಂದ ಇಲ್ಲಿವರೆಗೂ ತೊಗೊಳ್ಳೋಣ, 1 2 3 4 5 6 6 ಇದ್ದಾವೆ. ಸೊ ನೀವು ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆ್ಯಾವ್ರೇಜ್ ಅಂದರೆ ಇದೆಲ್ಲದರದ್ದನ್ನು ಆ್ಯಾವ್ರೇಜ್ ಮಾಡಿ ಅದ್ರದ್ದು ಎಕ್ಸ್ಪೊನೆನ್ಷಿಯಲ್ ತಗೊಳತ್ತೆ ಮ್ಯಾಥಮೆಟಿಕಲ್ ಫಂಕ್ಷನ್ನು ಒಳಗಡೆ. ಸೊ ಅದೇನು ಮಾಡುತ್ತೆ, ನೀವಿಲ್ಲಿ ಇದು 6 ಕ್ಯಾಂಡಲ್ದು ಎಕ್ಸ್ಪೊನೆನ್ಷಿಯಲ್ ವ್ಯಾಲ್ಯೂನ ನಮಗೆ ಒಂದು ಲೈನ್ನ ಮುಖಾಂತರ ಕೊಡುತ್ತೆ. ಈಗ ನೀವು ಅದಕ್ಕೆ ಆ್ಯಕ್ಚುಲಿ ಇಂಡಿಕೇಟರ್ ಇದೆ ಟ್ರೇಡಿಂಗ್ ವ್ಯೂನಲ್ಲಿ, ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆ್ಯಾವ್ರೇಜ್ ಅಂತಲೇ ಇದೆ. ಬಟ್ ನನಗೆ 3ರಿಂದ 4 ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆ್ಯಾವ್ರೇಜ್ ಆ್ಯಡ್ ಮಾಡಬೇಕಿರೋದ್ರಿಂದ ನಾನು ಈ MEA ribbon ಅನ್ನೋದನ್ನು ಹಾಕ್ಕೊಂಡಿದ್ದೀನಿ. ಸೊ ಇದು ನೀವು ಇದು ಓಪನ್ ಮಾಡಿದರೆ ಇಲ್ಲಿ ನೋಡಿ, ಇಲ್ಲಿ ಮೊದಲನೇದು 10 ಹಾಕ್ಕೊಂಡಿದ್ದೀನಿ. ಅಂದರೆ 10 ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ 10 ಕ್ಯಾಂಡಲ್ದು ಆ್ಯಾವ್ರೇಜು. ಮತ್ತು 20 ಇಲ್ಲಿದೆ, ಇದು ರೆಡ್ ಕಲರು, ಮತ್ತು 50 ಇದು, ಮತ್ತು 200 ಇದು. ಸೊ ಇದೆಲ್ಲದಕ್ಕೂ EMA ಅಂತ ಸೆಟ್ ಮಾಡಿದ್ದೀನಿ. ಓಕೆನಾ? ಮಿಕ್ಕಿದ್ದೇನೂ ಬದಲಾಯಿಸಿಲ್ಲ. ಓಕೆ ಪ್ರೆಸ್ ಮಾಡೋದು. ಸೊ ಇದು ನಿಮಗೆ ಎಕ್ಸ್ಪೊನೆನ್ಷಿಯಲ್ ಬರುತ್ತೆ, ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆ್ಯಾವ್ರೇಜ್ದು ಲೈನ್ಸ್ ಬಂತು ಇಲ್ಲಿ. ಸೊ ಈಗ ಇದು 10, ಇದು ಗ್ರೀನ್ ಕಲರ್ 10, ರೆಡ್ ಕಲರ್ 20, ಇದು 50, ಇದು 200. ಇದು 4 ಸಾಕಾಗುತ್ತೆ. ಇನ್ನು ಕೆಲವರು ಇನ್ನೂ ಜಾಸ್ತಿ ಹಾಕೊಳ್ತಾರೆ, ಬಟ್ ನನ್ನ ಪ್ರಕಾರ ಇದು 4 ಸಾಕು. ಈ 50 ಮತ್ತು 200 ನಿಮಗೆ ಟ್ರೆಂಡ್, ಲಾಂಗ್ ಟರ್ಮ್ ಟ್ರೆಂಡ್ ಏನಿದೆ ಸ್ಟಾಕ್ದು ಅಂತ. ಸೊ ಯೂಶ್ವಲಿ ನನ್ನ ಕೇಳಿದರೆ ಯಾವುದೇ ಸ್ಟಾಕು ಅದರದ್ದು 200 MA ಕೆಳಗೆ ಇದ್ದರೆ ಟ್ರೇಡ್ ಮಾಡೋಕ್ಕೆ ಹೋಗಲೇಬಾರ್ದು. ನೋಡಿ, ಇದು ಇಲ್ಲಿ 24 ಜಾನಿಂದ 9 ಏಪ್ರಿಲ್ವರೆಗೂ 200 MA ಕೆಳಗೆ ಇತ್ತು ಇದು. ಇಂಥ ಕಡೆ ನೀವು ಟ್ರೇಡ್ ಮಾಡೋಕ್ಕೆ ಹೋದರೆ ಲಾಸ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ನೋಡಿ, 15 ಏಪ್ರಿಲ್ ಆದಮೇಲೆ ಅದು 200 MA ಮೇಲೆ ಬಂದಿತ್ತು. ಈ 50 EMA ಅನ್ನೋದು ಮಿಡ್ ಟರ್ಮ್ ಟ್ರೆಂಡ್ ಅಂದರೆ ನೀವು ಇನ್ ಕೇಸ್ ಪೊಸಿಷನಲ್ ಟ್ರೇಡಿಂಗ್ ಮಾಡ್ತೀರಿ ಅಂದರೆ ಒಂದು 3 ತಿಂಗಳು 4 ತಿಂಗಳು ಆ ಥರ ಸ್ಟಾಕ್ ಇಟ್ಕೊತೀರಿ ಅನ್ನೋದಾದರೆ ಅವಾಗ ಈ 50 EMA line important ಆಗುತ್ತೆ. ನೋಡಿ, ಇದು ನಿಮಗಿಲ್ಲಿ 21 ಜೂನ್ಗೆ ಅದ್ರ ಈ ಆ್ಯಕ್ಚುಲಿ 21 ಜೂನಲ್ಲಿ 10, 20, 50 ಎಲ್ಲದ್ರ ಮೇಲೋಗಿದೆ. ಅದಾದಮೇಲೆ ಬ್ರೀಚ್ ಆಗಿದ್ದು ಇಲ್ಲಿ 50 EMA breach ಆಗಿದ್ದು ಇಲ್ಲಿ 23 ಅಕ್ಟೋಬರ್ 24, ಹತ್ತತ್ರ 4-5 ತಿಂಗಳಾದಮೇಲೆ ಅಲ್ವಾ. So next 10 and 20 short term, ನೀವು ಸ್ವಿಂಗ್ ಟ್ರೇಡಿಂಗ್ ಮಾಡೋದಿದ್ರೆ ಒಂದು ವಾರ 2 ವಾರ ಅಷ್ಟೇ ಸ್ಟಾಕ್ ಇಟ್ಕೊಂಡು ಮಾರ್ತೀನಿ ಅನ್ನೋರು ಈ 10 EMA 20 EMA ಮೇಲೆ ಕೆಲಸ ಮಾಡ್ಬೋದು. ಇದೆರಡು 50, 200 ಅದು ಯಾವ ಸ್ಟ್ರೆಂತಲ್ಲಿದೆ ಅಥವಾ ಯಾವ ಡೈರೆಕ್ಷನಲ್ಲಿದೆ ಅಂತ ಹೇಳೋಕ್ಕೆ ಹೆಲ್ಪ್ ಆಗುತ್ತೆ. 10, 20 EMA actual ಎಂಟ್ರಿಗೆ. ಮತ್ತು ಇನ್ನೊಂದು ಜ್ಞಾಪಕ ಇಡಬೇಕೇನೆಂದರೆ 10 ಮತ್ತು 20 EMA ಅನ್ನೋದು ಲ್ಯಾಗಿಂಗ್ ಇಂಡಿಕೇಟರ್. ಯಾಕಂದರೆ ಈಗ ನೋಡಿ, ಇವತ್ತು ನೀವು ಇಲ್ಲಿ ಇವಾಗ ಇದು ಹಿಂಗಿದೆ ಆಯಿತಾ. ಸೊ ಒಂದು ಸ್ವಲ್ಪ ಡಿಪ್ ಬಂತು ಇಲ್ಲಿ. ಅದೇ ನೀವೇನಾದರೂ ನಾಳೆ ಈ ಸಣ್ಣ ಕ್ಯಾಂಡಲ್ ಬದಲು ಇಲ್ಲಿರೋ ಗ್ರೀನ್ ಕ್ಯಾಂಡಲ್ ಬದಲು ಏನಾದರೂ ದೊಡ್ಡ ರೆಡ್ ಕ್ಯಾಂಡಲ್ ಬಂದಿದ್ದಿದ್ರೆ ಇದು ಹಿಂಗೆ ಮೇಲ್ಕ್ ಹೋಗ್ತಾ ಇರಲಿಲ್ಲ, ಇದು ಹಿಂಗೆ ಕೆಳಗೆ ಬಂದ್ಬಿಟ್ಟಿರೋದು. ಸೊ ಈ ಸ್ಟ್ರಾಟಜಿ ಫುಲ್ ಪ್ರೂಫ್ ಏನಲ್ಲ, ಬಟ್ ಆದರೆ ಈ ಬರೀ EMA ಅಷ್ಟೇ ನೋಡಿದೆ, ಇದ್ರ ಜೊತೆಗೆ ಇನ್ನೂ ಒಂದು ಅಡಿಷ್ನಲ್ ಇಂಡಿಕೇಟರ್ ಆ್ಯಡ್ ಮಾಡಿ ಒಂಚೂರು ಬೆಟರ್ ಸ್ಟ್ರಾಟಜಿ ಮಾಡೋಕ್ಕೆ ಇನ್ನೊಂದು ಏನು ಆ್ಯಡ್ ಮಾಡಬೇಕಂದ್ರೆ ನಾವು ಇಂಡಿಕೇಟರ್ ಪಿವಟ್ಸ್ ಟ್ರೆಡಿಷ್ನಲ್ ಆಟೋ ಅಂತ. ಸೊ ಈ ಪಿವಟ್ ಪಾಯಿಂಟ್ ಅನ್ನೋದು ಯೂಶ್ವಲಿ ದೊಡ್ಡ ದೊಡ್ಡ ಟ್ರೇಡರ್ಗಳು ಸಹ ಬಳಸ್ತಾರೆ. ಸೊ ಏನಂದರೆ ಈ ಪಿವಟ್ ಪಾಯಿಂಟ್ ಇದು ಓಪನ್ ಮಾಡಿದರೆ ನಿಮಗೆ ಇಲ್ಲಿ ಈ P S1 R1 S2 R2 S3 R3 ಅಂತೆಲ್ಲ ಇರುತ್ತೆ. ಬಟ್ ನಮಗೆ P S1 R1, P ಅಂದರೆ ಪಿವಟ್, S1 ಅಂದರೆ ಸಪೋರ್ಟ್ 1, R1 ಅಂದರೆ ರೆಸಿಸ್ಟೆನ್ಸ್ 1. ಸೊ ಯೂಶ್ವಲಿ ನಾವು ಸಪೋರ್ಟ್ಗಿನ ಕೆಳಗೋದರೆ ಅದನ್ನು ತೊಗೊಳಕ್ಕೆ ಹೋಗಬಾರ್ದು. ಮತ್ತು ರೆಸಿಸ್ಟೆನ್ಸ್ ಹತ್ರ ಹೆಂಗೆ, ರೆಸಿಸ್ಟೆನ್ಸ್ ಹತ್ರ ಏನಾದರೂ ರೆಸಿಸ್ಟೆನ್ಸ್ ಅಂದರೆ ಅದಕ್ಕೆ ನಿಮಗೆ ಇನ್ನು ಮೇಲೆ ಹೋಗೋಕ್ಕೆ ಅಲ್ಲಿ ರೆಸಿಸ್ಟೆನ್ಸ್ ಇದೆ ಅಂತ. ಮತ್ತು ಬೈ ಮಾಡೋದನ್ನ ಹತ್ತತ್ರ ಪಿವಟ್ ಹತ್ರ ಬೈ ಮಾಡಬೇಕು. ಸೊ ಈಗ ನೋಡಿ, ಇದು ಪಾಂಡಿ ಆಕ್ಸೈಡ್ ಕೆಮಿಕಲ್ಸು. ನಾನು ಹೇಳಿದ್ದೇನು 10, 20, 50, 200 ಎಲ್ಲದೂ ಒಂದು ಲೈನಲ್ಲಿದೆ. ಫಸ್ಟ್ 10, 20, 50, 200. ಸೊ ಇಲ್ಲಿ ಇದು ಫಸ್ಟ್ ಕ್ರೈಟೀರಿಯಾ, ಎಲ್ಲದೂ ಹಿಂಗೆ ಒಂದರ ಮೇಲೊಂದಿದೆ ಅಂತ. ಫಸ್ಟ್ ಮೇಲೆ 10, ಆಮೇಲೆ 20, ಆಮೇಲೆ 50, ಆಮೇಲೆ 200.
ಇಲ್ಲಿ ನೋಡಿ, ಇಲ್ಲೆಲ್ಲ ಅದು ಹೆಂಗೆಂಗೋ ಇದೆ, ಅದು 10 20 ಆ ಥರ ಇಲ್ಲ. ಸೊ ನೀವು ಯಾವಾಗ ಟ್ರೇಡ್ ಮಾಡಬೇಕಂದ್ರೆ ಇದು ಹಿಂಗೆ ಲೈನಲ್ಲಿದ್ದಾಗ 10 20 50 200 ಇಲ್ಲೆಲ್ಲ ನೋಡಿ ನಿಮ್ಗೆ ಆಪರ್ಚುನಿಟಿ ಬಂದ್ರೂ ಅದು ನಿಮಗೆ ಸರಿಯಾದ ರಿಸಲ್ಟ್ ಕೊಟ್ಟಿರಲ್ಲ. ಇಲ್ಲೇನಾಯಿತು, ಈ ಎಂಟ್ರಿ ನೋಡಿ 10, ಇದು ಇಲ್ಲಿ ಇದಾದಮೇಲೆ ಇದು ಕ್ರಾಸ್ ಆದಮೇಲೆ ಇದು ನೋಡಿ, ಇದು ಪಿವೆಂಟ್ ಪಾಯಿಂಟು, ಇದು ಸಾರಿ ಇದು ಪಿವೆಟ್ ಪಾಯಿಂಟ್ ಇಲ್ಲಿರೋದು. ಆ ಪಿವೆಟ್ ಪಾಯಿಂಟ್ ಹತ್ತತ್ರ ಅದು ಹಿಂಗೆ ಆಟ ಆಡ್ತಾಯಿತ್ತು, ಏನು ಮೇಲೆ ಹೋಗ್ತಾ ಇಲ್ಲ ಕೆಳಗೆ ಹೋಗ್ತಾ ಇಲ್ಲ. ಬಟ್ ಪಿವೆಟ್ ಪಾಯಿಂಟ್ ಕ್ರಾಸ್ ಆಗಿದೆ. ಇದರದ್ದು ನೋಡಿ ವಾಲ್ಯೂಮ್ಸ್ ನೋಡಿ ಎಷ್ಟು ಜಾಸ್ತಿ ಆಗಿದೆ ಅಲ್ಲಿ. ಸೊ ಪಿವಟ್ ಪಾಯಿಂಟ್ ಕ್ರಾಸ್ ಮಾಡಿದ್ದೆ, ಅಲ್ಲಿಂದ ನೋಡಿ ಟ್ರೆಂಡು ಎಲ್ಲಿವರೆಗೂ ಹಿಂಗೆ ಫುಲ್ ಮೇಲೆ. ಯಾವಾಗ ಎಕ್ಸಿಟ್ ಆಗಬೇಕು ನಾವು ಅಂದರೆ ಇಲ್ಲಿ ನೋಡಿ, ಇದು ಈ 10 20 EMA ಕೆಳಗಡೆ ಕ್ಲೋಸ್ ಆಯ್ತಲ್ಲ, ಇಲ್ಲಿ ಎಕ್ಸಿಟ್ ಹಿಂಗೆ, ಓಕೆನಾ. ಮತ್ತು ಇನ್ನೊಂದು ಬೇರೆ ಯಾವುದಾದ್ರು ಎಕ್ಸಾಂಪಲ್ ತೊಗೊಳ್ಳೋಣ. ಸೊ ಇಲ್ಲಿ ನೋಡಿ, ಇಲ್ಲಿ ಈ ಪಾಯಿಂಟಲ್ಲಿ 10 20 ಅದ್ರ ಕೆಳಗಡೆ 50, ಅದ್ರ ಕೆಳಗಡೆ 200 ಇಲ್ಲಿ ಬಂತು. ಮತ್ತು ಇದು ಪಿವಟ್ ಮೇಲೆ ಕ್ಲೋಸ್ ಆಯಿತು ಇಲ್ಲಿ ಪಿವಟ್ ಇದರಿಂದ. ಸೊ ಇಲ್ಲಿಂದ ನೋಡಿ ಟ್ರೆಂಡು, ನೀವು ಇಲ್ಲೆಲ್ಲರೂ ಇಲ್ಲಿ ಎಂಟ್ರ್ ಆಗಿದ್ರೆ ಇದಿಷ್ಟು ರೈಡ್ ಮಾಡಿ ಮತ್ತು ಆಲ್ಮೋಸ್ಟು ಹತ್ತತ್ರ 30%, ನಮ್ಗೆ 30% ಬೇಡಪ್ಪ, ಇದು ಇಲ್ಲೆಲ್ಲೋ ಮತ್ತೆ ಇದು ರೆಸಿಸ್ಟೆನ್ಸ್ ಬರೋಕ್ಕೆ ಶುರು ಆಯಿತು. ಇಲ್ಲಿ ಎಕ್ಸಿಟ್ ಮಾಡಿದ್ರೂ 18%. ಮತ್ತು ಇನ್ಯಾವುದಾದ್ರೂ ಎಕ್ಸಾಂಪಲ್ ತೊಗೊಳೋದಾದರೆ ಇದು ನೋಡಿ, ಯಾವುದು ಎಲ್ಲಿ ಬಂತು, ಇಲ್ಲಿ 1 2 3 4 ಎಲ್ಲ ಅಲೈನ್ ಆಗಿದೆ. ಸೊ ಇಲ್ಲಿ ನೀವು ಪಿವೆಟ್ ಎಲ್ಲಿದೆ, ಇಲ್ಲಿದೆ ಪಿವೆಟ್. ಸೊ ಈ ಪಿವೆಟ್ ಮೇಲೆ ಇಲ್ಲೆಲ್ಲ ಇಲ್ಲಿ ಎಂಟರ್ ಆಗಿದ್ರೆ ಎಲ್ಲಿ ಎಕ್ಸಿಟು, ಇಲ್ಲಿ 20 EMA ಕೆಳಗಡೆ ಕ್ಲೋಸ್ ಆಯಿತು ಹೀಗೆ. ಇದನ್ನ ನೀವು ಟೆಸ್ಟ್ ಮಾಡಿ, ನಿಮಗೆ ಏನೇ ಡೌಟ್ ಇತ್ತು ಅಂದರೆ ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇದು ಯಾವಾಗಲೂ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಇದು ಟ್ರೆಂಡಿಂಗ್ ಮಾರ್ಕೆಟಲ್ಲಿ ವರ್ಕ್ ಆಗುತ್ತೆ. ಬಟ್ ನೀವು ಸೈಡ್ ವೇಸ್ ಮಾರ್ಕೆಟಲ್ಲಿ ನೋಡಿ, ಇಲ್ಲಿ ಸೈಡ್ ವೇಸ್ ಮಾರ್ಕೆಟಲ್ಲಿ ಅದು ಅಷ್ಟು ಸರಿಯಾಗಿ ವರ್ಕ್ ಆಗಲ್ಲ.
ಸೊ ಆ್ಯಕ್ಯುರೇಸಿ ಇದ್ರದ್ದು ಒಂದು 50 to 60%. But ನೀವು ಟ್ರೇಡ್ ತಗೊಳ್ಳೋದಕ್ಕಿಂತ ಮೇಯ್ನು ಟ್ರೇಡ್ ಯಾವಾಗ ಎಕ್ಸಿಟ್ ಮಾಡಬೇಕು ಅಥವಾ ನಿಮ್ಮ ಪ್ರಕಾರ ಟ್ರೇಡ್ ಹೋಗ್ತಿಲ್ಲ ಅಂದರೆ ರಿಸ್ಕ್ ಮ್ಯಾನೇಜ್ ಮಾಡೋಕ್ಕೆ ಬರಬೇಕು, ಅದನ್ನು ಕಲಿಬೇಕು. ಸೊ ಇದನ್ನು ಟೆಸ್ಟ್ ಮಾಡಿ ನೀವು ಚಾರ್ಟಲ್ಲಿ ಬೇರೆ ಬೇರೆ ಸ್ಟಾಕ್ಗಳ ಮೇಲೆ ವರ್ಕ್ ಆಗುತ್ತಾ ಇಲ್ವಾ ಅಂತ ಹೇಳಿ. Thank you. ಮತ್ತು ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ಥರದ್ದು ಬೇರೆ ಯಾವುದಾದ್ರೂ ಟಾಪಿಕ್ ಮೇಲೆ ವೀಡಿಯೋಸ್ ಬೇಕಂದರೆ ಖಂಡಿತ ಹೇಳಿ. ಧನ್ಯವಾದಗಳು.